Hello everyone, welcome back to our channel Anushruthi Art Zone.
Friends, ಈಗಿನ ವಿಡಿಯೋದಲ್ಲಿ ನೀವು ನೋಡ್ತಿರೋದು ಇದ್ದಿಲು ಇಲ್ಲದೇ ನಾವು ಹೇಗೆ ಮನೆಯಲ್ಲಿ ದಿನಾಲೂ ಕೂಡ ಸಾಂಬ್ರಾಣಿ ಹಾಕಬಹುದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಕಟ್ಟಿಗೆ ಒಲೆ ಇದ್ದಿದ್ದರಿಂದ ಇದ್ದಿಲು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರ್ತಿತ್ತು. ಬಟ್ ಈಗ ಹಾಗಲ್ಲ ಅಲ್ವಾ, ಇದ್ದಿಲು ಸಿಗೋದೇ ಅಪರೂಪ ಆಗಿದೆ. ಸೊ ನಾವೇನು ಮಾಡಬೇಕು, ಸಾಂಬ್ರಾಣಿನ ಬೇರೆ ಥರನೂ ಕೂಡ ಹಾಕಬಹುದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದಕ್ಕಾಗಿ ನಾನಿಲ್ಲಿ ತೆಂಗಿನಕಾಯಿಯ ಚಿಪ್ಪನ್ನು ತೊಗೊಂಡಿದ್ದೀನಿ ನೋಡಿ. ತೆಂಗಿನಕಾಯಿನ ಉಪಯೋಗಿಸ್ಕೊಂಡು ನಾವು ಈ ಚಿಪ್ಪನ್ನು ಬಿಸಾಕ್ತೀವಲ್ವ, ಇದನ್ನು ಬಿಸಾಕುವ ಬದಲು ಇದನ್ನು ಕೂಡ ನಾವು ಯೂಸ್ ಮಾಡಬಹುದು. ಏನಪ್ಪ ಅಂದರೆ, ಗ್ಯಾಸನ್ನು ಹಚ್ಚಿಬಿಟ್ಟು ನೀವು ತೆಂಗಿನ ಚಿಪ್ಪನ್ನು ಈ ರೀತಿ ನೋಡಿ ಚೆನ್ನಾಗಿ ಉರಿಸ್ಬೇಕು. ಪೂರ್ತಿ ಅದು ಇದ್ದಿಲ್ ಥರನೇ ಅದು ಕಪ್ಪಗಾಗಬೇಕು. ಅಲ್ಲಿವರೆಗೂ ಕೂಡ ನೀವು ಗ್ಯಾಸನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಅದು ಕಾಯಲಿಕ್ಕೆ ಬಿಟ್ಬಿಡಿ. ಏನಿಲ್ಲ ಅಂದ್ರೂ ಒಂದು 2 ನಿಮಿಷದಲ್ಲಿ ಪೂರ್ತಿ ಅದು ಇದ್ದಿಲ್ ಥರನೇ ಆಗುತ್ತೆ ನೋಡಿ. ಹೇಗಿದ್ರೂ ನಾವು ಈ ಚಿಪ್ಪನ್ನು ಬಿಸಾಕ್ತೀವಲ್ವ, ಇದನ್ನು ಕೂಡ ನಾವು ಯೂಸ್ ಮಾಡಿದ ಹಾಗೂ ಕೂಡ ಆಯಿತು. ಹಾಗೆಯೇ ಡೈಲಿ ನಾವು ಸಾಂಬ್ರಾಣಿನ ಹಾಕಿದ ಹಾಗೂ ಕೂಡ ಆಗುತ್ತೆ ನೋಡಿ. ಇಲ್ಲಿ ಚೆನ್ನಾಗಿ ಈಗ ಚಿಪ್ಪು ನೀಟಾಗಿ ಅದು ಎಲ್ಲ ಹುರಿದು ಬಿಟ್ಟು ಇದ್ದಿಲ್ ಥರ ಆಗಿದೆ. ಈಗ ನೀವು ಸಾಂಬ್ರಾಣಿನ ಎದ್ರಲ್ಲಿ ಹಾಕ್ತಿರಲ್ವ, ಅದನ್ನು ತಗೊಂಡ್ಬಿಟ್ಟು ಅದಕ್ಕೆ ಒಂದೊಂದಾಗಿ ಇದು ನಿಧಾನಕ್ಕೆ ನೀವು ಹುಷಾರಾಗಿ ಈ ರೀತಿ ನೋಡಿ, ಈ ರೀತಿ ಇದನ್ನು ಮುರಿದು ಬಿಟ್ಟು ಹೀಗೆ ಹಾಕ್ಕೊಳ್ಳಿ. ನಂತರ ಇದರ ಮೇಲೆ ಸಾಂಬ್ರಾಣಿನ ಪುಡಿ ಇರುತ್ತಲ್ವ, ಅದನ್ನು ಹೀಗೆ ಉದುರಿಸಿದರೆ ಆಯಿತು. ತುಂಬ ಚೆನ್ನಾಗಿ ತೇಟ್ ಇದ್ಲಲ್ಲಿ ನೀವು ಹಾಕಿರ್ತೀರಲ್ಲ, ಅದೇ ಪರಿಮಳ ಅದೇ ರೀತಿಯೇ ಇರುತ್ತೆ. ನಿಮಗೆ ಗೊತ್ತೂ ಆಗಲ್ಲ, ಯಾರಿಗೂ ಕೂಡ ಗೊತ್ತೂ ಆಗೋದಿಲ್ಲ ಇದು ತೆಂಗಿನ ಚಿಪ್ಪಿಂದ ನಾವು ಮಾಡಿರೋದು ಅಂತ ಹೇಳಿ. ಅಷ್ಟು ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಬೇಕಿದ್ದರೆ ಒಂದ್ಸರಿ ಟ್ರೈ ಮಾಡಿ ಬಂದು ನಂತರ ನನಗೆ ಕಮೆಂಟ್ ಹಾಕಿ ನೋಡಿ. ಈಗ ನಾವು ಆಲ್ರೆಡಿ ಈ ಇದ್ದಿಲನ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಸ್ವಲ್ಪವೇ ಸ್ವಲ್ಪ ನೋಡಿ ಸಾಂಬ್ರಾಣಿ ಪುಡಿ ಇರುತ್ತಲ್ವ, ಆ ಕೌಡಿ ಲೋಬಾನದ ಪುಡಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ ನೀವು ಊಹೆ ಕೂಡ ಮಾಡ್ಕೊಂಡಿರಲ್ಲ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಸಂಜೆ ಹೊತ್ತು ಈ ರೀತಿ ನಾವು ಸಾಂಬ್ರಾಣಿನ ಹಾಕಿಬಿಟ್ಟು ಒಂದು ಕಡೆ ಇಟ್ಬಿಟ್ರೆ ಸೊಳ್ಳೆಗಳು ಕೂಡ ಬರೋದಿಲ್ಲ, ಹಾಗೆ ಮನೆಯೂ ಕೂಡ ಒಳ್ಳೆ ಪರಿಮಳದಿಂದ ಕೂಡಿರುತ್ತೆ. ಹಾಗೆ ಮನೆ ಒಳ್ಳೆ ಪರಿಮಳದಿಂದ ಇದ್ದರೆ ಪಾಸಿಟಿವ್ ಥಾಟ್ ಕೂಡ ಮೈಂಡಿಗೆ ಬರುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ ದೊಡ್ಡವರು. ಸೊ ದೇವರಿಗೆ ನಾವು ಈ ರೀತಿ ಡೈಲಿ ಸಾಂಬ್ರಾಣಿನ ಹಾಕದ ಹಾಗೂ ಆಗುತ್ತೆ, ಹಾಗೆಯೇ ನಮ್ಮ ತೆಂಗಿನಕಾಯಿ ಚಿಪ್ಪು ಕೂಡ ಖಾಲಿಯಾಗುತ್ತೆ, ಹಾಗೆಯೇ ಮನೆಯಲ್ಲಿ ಒಳ್ಳೆಯ ಪರಿಮಳ ಕೂಡ ಇರುತ್ತೆ, ಪಾಸಿಟಿವ್ ಥಾಟ್ಸ್ಗಳು ಕೂಡ ಮೈಂಡಿಗೆ ಬರುತ್ತೆ. ಎಷ್ಟೆಲ್ಲ ಉಪಯೋಗ ಇದೆ ಅಂದರೆ ನೀವ್ಯಾಕೆ ಸುಮ್ಮನೆ ಇರ್ತೀರಾ, ಇದನ್ನು ಫಾಲೋ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಹಾಗಾದರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.